ನಮಸ್ತೆ ನಾಡಿನ ಡಾಕ್ಟರ್ ಬಿಷ್ಣು ಜಿ ಅಭಿಮಾನಿಗಳಿಗೆ ಹಾಗೂ ನಾಡಿನ ಜನತೆಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರದ ಅಧಿಕಾರಿಗಳಿಗೆ ನಾನು ಇವತ್ತು ಅಭಿಮಾನ್ ಸ್ಟುಡಿಯೋ ಏನಿದೆ ಪಾಲಣ್ಣವರು ಕಟ್ಟಿದ ಒಂದು ಸಂಸ್ಥೆ ಏನಿದೆ ಆ ಸಂಸ್ಥೆ ಬಗ್ಗೆ ಇವತ್ತು ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಸರ್ಕಾರಿ ನಾನು ಇವತ್ತು ಮಾತಾಡೋಕ್ಕೆ ಬಂದಿದ್ದೀನಿ ಇಷ್ಟೇ ಅಭಿಮಾನಿಗಳೇ ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸನ್ಮಾನ್ಯ ಹಿರಿಯ ಕಲಾವಿದರ ಬಾಲಣ್ಣವ್ರಿಗೆ ಸ್ಟುಡಿಯೋ ಸ್ಥಾಪಿಸಲು ಸರ್ಕಾರ ಇಪ್ಪತ್ತು ಎಕರೆ ಜಾಗ ಸಾಂಕ್ಷನ್ ಮಾಡುತ್ತೆ ಸನ್ಮಾನ್ಯ ಬಾಲಣ್ಣವರು ತೊಂಬತ್ತೈದು ತೊಂಬತ್ತಾರ ಆ ನಲ್ಲಿ ಅವರು ತೀರ್ಕೊಳ್ತಾರೆ ಅವರು ತೀರ್ಕೊಂಡ್ಮೇಲೆ ಅವ್ರ ಮಕ್ಕಳು ಅದನ್ನ ಬರ್ತಾ ಇರ್ತಾರೆ ಗಣೇಶ್ ಶ್ರೀನಿವಾಸ ಅಂದ್ಬಿಟ್ಟು ತರುವಾಯ ಅವರವರ ಫ್ಯಾಮಿಲಿನಲ್ಲಿ ಏನೇನಾಯ್ತೋ ಗೊತ್ತಿಲ್ಲ ಎರಡು ಸಾವಿರದ ಮೂರರಲ್ಲಿ ಇವರು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ತಾರೆ ನಮಗೆ ಇಲ್ಲಿ ಸಂಸ್ಥೆನ ನಡ್ಸಕ್ಕಾಗ್ತಾ ಇಲ್ಲ ನಮಗೆ ಅಭಿವೃದ್ಧಿ ಮಾಡಿಸಕ್ಕಾಗ್ತಾ ಇಲ್ಲ ಒಂದು ಅಥವಾ ಎಲ್ಲ ಸ್ವಲ್ಪ ವ್ಯವಸ್ಥೆ ಸುಡಿ ವ್ಯವಸ್ಥೆ ಅದು ಅದಕ್ಕೆ ಇಟ್ಟಿರೋದ್ರಿಂದ ನಾವು ಅತ್ಯಾಧುನಿಕವಾಗಿ ನಾವು ಅಭಿವೃದ್ಧಿ ತಂತ್ರಜ್ಞಾನ ಬೆಳೆಸ್ತಿ ಅಂದ್ಬಿಟ್ಟು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾರೆ ಯಾವಾಗ ಹನ್ನೊಂದು ಮೂರು ಎರಡ್ ಸಾವಿರದ ಮೂರರಲ್ಲಿ ಹನ್ನೊಂದು ಮೂರು ಎರಡ್ ಸಾವಿರದ ಮೂರರಲ್ಲಿ ಸರ್ಕಾರ ಕೊಟ್ಟಿದ್ದು ಇವರಿಗೆ ಜಾಗ ಇಪ್ಪತ್ತೇಳು ಮೂರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಆಯ್ತಾ ಇವ್ರು ಮನವಿ ಕೊಡ್ತಾರೆ ತೆಕ್ರೆ ಮಾಡ್ಕೊಳ್ಳೋಂಗ್ ತೆಕ್ರೆ ಮಾಡ್ಕೊಳ್ಳೋಕೆ ಕೊಡಿ ಕೊಡಿ ಅಂತ ಅವಾಗ ಏನ್ ಮಾಡುತ್ತೆ ಸರ್ಕಾರ ಇವರಿಗೆ ಕೆಲವು ಸರಕುಗಳನ್ನ ಹಾಕ್ತಾರೆ ನೀವು ಎಕರೆ ಮಾರ್ಕೊಳ್ ಹೋಗಿದ್ರೆ ಸ್ಟುಡಿಯೋ ಅಭಿವೃದ್ಧಿ ಬಿಟ್ಟು ಬೇರೆ ಯಾವುದೇ ಇತರ ಚಟುವಟಿಕೆಗಳಿಗೆ ಅಕ್ರಮ ಚಟುವಟಿಕೆಗಳಿಗೆ ನಿಮ್ಮ ಸ್ವಂತಕ್ಕೆ ಬಳಸಬಾರ್ದು ಅಂತ ಇಲ್ಲೇ ಇದೆ ದಾಖಲೆಗಳು ಐದು ಪುಟಗಳ ಸರ್ಕಾರ ಆದೇಶ ದಾಖಲೆಗಳಿದೆ ಸರ್ಕಾರ ಈ ಸಲಿಗೆ ಅವ್ರಿಗೆ ಮಾರ್ಕೇಳಕ್ಕೆ ಅನುಮತಿ ಕೊಡತ್ತೆ ಇದರಲ್ಲಿ ಏನ್ ಮಾಡ್ತಾರೆ ಇಪ್ಪತ್ತೆಕ್ರೆ ಹತ್ತು ಎಕರೆ ಇವರು ಅಭಿವೃದ್ಧಿ ಪಡಿಸಕ್ಕಲ್ಲ ಇವ್ರು ಮಾರಾಟಕ್ಕೆ ಕೇಳಿದ್ದು ಸರ್ಕಾರನ ಯಾರು ಶ್ರೀನಿವಾಸ್ ಅಂತ ಏನಿರ್ತಾನೆ ಅತ್ತೆಕ್ರೆ ಹತ್ತೆಕ್ರೆ ಗಣೇಶ್ ಅಂತ ಇವ್ರು ಡಿವೇಡ್ ಮಾಡ್ಕೊತಾರೆ ದುಡ್ಡು ಎತ್ಕೊಂಡು ಹೋಗ್ತಾರೆ ಯಾವುದೇ ಇಲ್ಲಿವರೆಗೂ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಗಣೇಶ್ ಅವರಾಗ್ಲಿ ಶ್ರೀನಿವಾಸ್ ಅವರಾಗ್ಲಿ ಶ್ರೀನೀಶಿವ ಶ್ರೀನಿವಾಸ್ ಅವರು ಅದ್ ಮಾರಾಟ ಮಾಡಿದ್ಮೇಲೆ ಅವರು ನಾಪತ್ತೆ ಆಗ್ತಾರೆ ಅಭಿಮಾನ ಸ್ಟುಡಿಯೋ ಹೇಗಿತ್ತು ಹಾಗೇ ಇರುತ್ತೆ ಎರಡ್ ಸಾವಿರದ ಮೂರಾಯ್ತು ನಾಲ್ಕಾಯ್ತು ಐದಾಯ್ತು ಯಾವುದೇ ಅದ್ರ ಬಗ್ಗೆ ಅಭಿವೃದ್ಧಿ ಕಾರ್ಯ ನಡಿಯಲ್ಲ ನಮ್ಮ ದುರಾದೃಷ್ಟವೋ ಅದೃಷ್ಟವೋ ವಿಷ್ಣು ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಬದುಕು ಆಗಲಿ ಅಭಿಮಾನಿಗಳ ಬದುಕಿ ಆಗಲಿ ಅವ್ರ ಅಭಿಮಾನಿಗಳಲ್ಲೂ ಅಷ್ಟೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಅವತ್ತು ಅವ್ರ ಅಭಿಮಾನಿಗಳಿಗೆ ನಾವು ತಿಂದಿದ್ದೀವಿ ಅವ್ರ ಚಿತ್ರರಂಗದಲ್ಲಿ ನಾವು ತಿಂದಿದ್ದಾರೆ ಏನೋ ನಮಗೆ ದುರಾದೃಷ್ಟ ಗೊತ್ತಿಲ್ಲ ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಲ್ಲಿ ನೇರು ನಾಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಿಧನರಾಗ್ತಾರೆ ಜಾಗ ಕಂಠೀರ ಸರ್ಕಾರಿ ಸಮಯದ ಕಂಠೀರವ ಸ್ಟುಡಿಯೋ ಇತ್ತು ಇನ್ನೂ ಹಲವು ಜಾಗಗಳಿತ್ತು ಅದು ಬಿಟ್ಟು ಅಭಿಮಾನಿ ಸ್ಟುಡಿಯೋ ತಗೊಂಡೋಗಾಕ್ತಾರೆ ಅದು ಹಾಕೋದಕ್ಕೂ ಕಾರಣ ಇದೆ ಸರ್ಕಾರ ಕೊಟ್ಟಿರೋ ಜಾಗ ಅಂತ ಒಂದು ದರ್ಪದಿಂದ ಸರ್ಕಾರ ಇವತ್ತು ಅವರ ಅದಕ್ಕೂ ಮುಂಚೆ ಕೇಸ್ಗಳು ನಡೀತಾ ಇರ್ತೈತೆ ಅವರ ಮಗಳು ಬಾಲಿ ಇರ್ಬೋದು ಅದರ್ಸ್ ಅದರ್ಸು ತುಂಬ ಕೆಲ್ಸಗಳು ನಡೀತಾ ಇರುತ್ತೆ ಯಾವುದು ಸರ್ಕಾರ ಸರ್ಕಾರದ ಗಮನಕ್ಕೆ ತಂದಿದ್ರೆ ಅವತ್ತು ಅಭಿಮಾನಿ ಸ್ಟುಡಿಯೋ ಮಾಲೀಕರು ಇವತ್ತು ವಿಷ್ಣುವರ್ಧನ್ ಅವ್ರಿಗೂ ಅನ್ಯಾಯ ಆಗ್ತಾ ಇರಲಿಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ನೋವಾಗ್ತಾ ಇರಲಿಲ್ಲ ಸರ್ಕಾರಕ್ಕೂ ತೊಂದರೆ ಆಗ್ತಾ ಇರಲಿಲ್ಲ ಯಾವುದು ಭಿನ್ನಾಭಿಪ್ರಾಯ ಇರ್ತಾ ಇರಲಿಲ್ಲ ಸನ್ಮಾನ ಶ್ರೀ ಮತ್ತು ಭಾರತಿ ವಿಷ್ಣುವರ್ಧನ್ ಅವ್ರಿಗೆ ನಂಬು ಅಭಿಮಾನಿಗಳಿಗೂ ಒಂದು ವೈಮನುಷ್ಯ ಬರ್ತಾ ಇರಲಿಲ್ಲ ಮತ್ತು ತಗೊಂಡೋಗಿ ಸನ್ಮಾನ ಶ್ರೀ ಅಂಬರೀಶ್ ಅವರ ಮುಂದಾಳತ್ವದಲ್ಲಿ ಅವತ್ತು ತಗೊಂಡೋಗಿ ಅಂತ್ಯ ಸಂಸ್ಕಾರ ಮಾಡಿದ್ರು ಮಾಡಿ ಒಂದು ನಾಲ್ಕು ತಿಂಗಳಿಗೆ ಅಲ್ಲಿ ಸ್ಟುಡಿಯೋದಲ್ಲಿರುವ ಅನಾನುಕೂಲಗಳು ಅಲ್ಲಿ ವ್ಯವಸ್ಥೆಗಳೆಲ್ಲ ಈಚೆ ಬರುತ್ತೆ ಸತತ ಸತತ ಆರು ಹದಿನ ಎರಡು ಸಾವಿರದ ಹದಿನೈದರವರೆಗೂ ಹೋರಾಟಗಳು ಮಾಡಿ ಮನವಿಗಳು ಕೊಟ್ಟು ಮಾಡಿದ್ರು ಆಗಿಲ್ಲ ಅಭಿಮಾಷ್ ಸ್ಟುಡಿಯೋ ಮಾಲಣ್ಣವರ ಮಕ್ಕಳಾದ ಬಾಲಿ ಗಣೇಶ್ ಮೊಮ್ಮಗ ಕಾರ್ತಿಕ್ ಇದೇ ಸರ್ಕಾರಕ್ಕೆ ಬರ್ಕೊಡ್ತಾರೆ ಎರಡು ಎಕರೆನ ಒಂದೇನು ತೊಂದರೆ ಇಲ್ಲ ಮಾಡ್ಕೊಳ್ಳಿ ಅದಾದಮೇಲೆ ಸರ್ಕಾರ ತಂತಿ ಬೇಲಿ ಹಾಕ್ಸತ್ತೆ ಸುತ್ತ ಎರಡು ಎಕರೆಗೆ ಸರ್ಕಾರಿ ಇದ್ರಲ್ಲೇ ಅಲ್ಲಿ ಗೇಟು ಫ್ರೆಂಟ್ ಇವಾಗ ಏನಿದೆ ಗೇಟು ಸರ್ಕಾರ ಹಾಕಿರೋದು ತಂತಿ ಬೇಲಿ ನಾನೇ ನಿಲ್ಸ್ಕೊಂಡು ಕಂಟ್ರಾಕ್ಟ್ರು ಬಂದಿರಲಿಲ್ಲ ನಮ್ಮ ಮೇಲೆ ಆಗುತ್ತೆ ಅಂದ್ಬಿಟ್ಟು ತಂತಿ ಬೇಲಿಯಲ್ಲಿ ನಾನು ನಿಲ್ಲಿಸ್ಕೊಂಡು ಹಾಕ್ತೆ ಗೇಟ್ ಹಾಕುವಾಗಲೂ ನಾನಿದ್ದೆ ಅವಾಗ ಕಂಠೀರವರು ಸ್ಟುಡಿಯೋ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಅರಸ್ ಅವರಿದ್ರು ಕಾರ್ಯದರ್ಶಿ ಶಂಕರಪ್ಪ ಅಂತ್ ಅವರಿದ್ದರು ಒಳ್ಳೆ ಅಧಿಕಾರಿಗಳು ಕೆಲಸ ಮಾಡಿದ್ರು ಬಟ್ ಅವರು ಒಂದು ತಪ್ಪು ಮಾಡಿದ್ರು ಎರಡೇ ಕಡೆ ಒಂದು ಸುತ್ತಲೂ ತಗೊಂಡು ಸರ್ವೆ ಮಾಡಿ ತಂದಿ ಬೆಲೆ ಹಾಕಿದರೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಏನೋ ರಸ್ತೆ ಅಗಲೀಕರಣ ಆಗುತ್ತೆ ಅಂದ್ಬಿಟ್ಟು ಅವರ ಒಂದು ಮುಂದಾಲ ಯೋಚನೆ ಇಲ್ಲಿ ಮುಕ್ಕಾಲೆ ಕಡೆ ಯಕ್ಷ ತಗೊಂಡ್ರು ಅಭಿಮಾನ ಸ್ಟುಡಿಯೋ ಮಾಲೀಕರು ಸ್ಟೇ ತಂದರು ಆಮೇಲೆ ನಿಮ್ಗೆ ಗೊತ್ತಿದೆ ಸನ್ಮಾನ್ಯ ಸ್ಮೃತಿ ಭಾರತ ವಿಷ್ಣುವ ಕಾಲ ಕಾಲ ಅಂದರು ಹೋದರು ಎರಡು ಸಾವಿರದ ಹದಿನಾರಲ್ಲಿ ಮುಖ್ಯಮಂತ್ರಿಗಳು ಮೈಸೂರು ಜಾಗ ಕೊಟ್ಟರು ಆಮೇಲೆ ನಾವು ವಿಮಾನ ವಿಮಾನಸ್ಥೆಯಲೀಕು ನಾವು ಚೆನ್ನಾಗಿದ್ದಿರೋದ್ರಿಂದ ಹತ್ತು ಕುಂಟೆ ಸ್ಮಾರಕಕ್ಕಂತ ಜಾಗ ಎರಡು ಎಕರೆ ನೀವು ಹತ್ ಕುಂಟೆನ ಕೊಡಿ ಅಂತ ವೀರ್ ಶಂಕರ್ ಅವರು ಇವರು ಸುಮಾರು ಒಂದ್ ಎರಡ್ ಐದಾರು ತಿಂಗಳು ಇದಾಗಿ ಕೊನೆಗೆ ಹತ್ತು ಕುಂಟೆ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾರೆ ನಾವು ಹತ್ತು ಕುಂಟೆ ಕೊಡ್ತೀವಿ ನಮ್ಮ ಹಾಕಿರೋ ಮೊದ್ದಮಿಗಳು ಅವೆಲ್ಲ ತೆಗೆದುಬಿಡಿ ಅಂತ ತರೋ ಬರ್ಕೊಡ್ತಾರೆ ಸರ್ಕಾರ ಒಂದು ಸರ್ವೆ ಮಾಡಿ ಬಿಡುಗಡೆ ಮಾಡುತ್ತೆ ಅದು ಸ್ಟೋರಿ ನೀವು ಆಯ್ತು ನಾನು ಸಿಂಪಲ್ ಆಗಿ ಮುಗಿಸ್ತೀನಿ ಇಷ್ಟು ಎಲ್ಲ ಮುಗ್ದಿರುತ್ತೆ ಹದಿನಾರು ಜಾಗ ಕೊಡ್ತಾರೆ ಹದಿನೇಳಲ್ಲಿ ಬರ್ತಾರೆ ಕಾರ್ಯಕ್ರಮಗಳು ನಡ್ಕೊಂಡ್ಬೋತ ಇರತ್ತೆ ಇದೆಲ್ಲ ನಡಿ ನಡೆದಿರತ್ತೆ ಎರಡು ಸಾವಿರದ ಹದಿನೈದರಲ್ಲಿ ಏನು ಮಾಡ್ತಾರೆ ಸರ್ಕಾರ ಇವ್ರು ಯಾವಾಗ ಸ್ಮಾರ್ಟಿಕ್ ಜಾಗ ಕೊಡಲಿಲ್ಲ ಹಿತಾಪತ್ತಿ ಮಾಡಿದ್ರು ಸ್ಟೇ ತರೋದಲ್ಲ ಮಾಡಿದ್ರು ಸನ್ಮಾನ್ಯ ವಿಶಂಕರ್ ಮತ್ತು ವಿಷ್ಣುವರ್ಧನ ಪ್ರತಿಷ್ಠಾನ ಎರಡು ಸಾವಿರದ ಹದಿನೈದರಲ್ಲಿ ಇದು ನೋಡಿ ಎರಡು ಸಾವಿರದ ಹದಿನೈದರಲ್ಲಿ ಹೊಸಪಟ್ಸ್ಗಳಕ್ಕೆ ಹತ್ಯರ ಹೊಸಪಟ್ಸ್ಗಳಿಗೆ ಅಭಿವೃದ್ಧಿಪಡಿಸಿಲ್ಲ ಅಂತ ಎಲ್ಲ ಮುಂದ ಮುಂದಾಗ್ತಾರೆ ಅದು ಮುಂದಾಗಿ ಕಾರ್ಯಗತ ಆಗಬೇಕು ಇಲ್ಲಿ ನಮ್ಮ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ರವರು ನನ್ನ ಕಾಲ ಕಾಲ ಅಂದಮೇಲೆ ಇದು ಏನಾಗತ್ತೆ ಹಂಗೆ ನಿಲ್ಲತ್ತೆ ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇರತ್ತೆ ಫೋರ್ ಫೈವ್ ಜೀರೋ ಫೋರ್ ಟು ಎರಡು ಸಾವಿರದ ಹದಿನೈದು ನಡೀತಾನೇ ಇರತ್ತೆ ಏನಾದ್ರು ಅಭಿವೃದ್ಧಿಪಡಿಸಿಲ್ಲ ಅದು ಇದು ಕೇಸ್ಗಳು ನಡೀತಾ ಇರತ್ತೆ ಸರಿ ನಾವು ಇವ್ರ ಮೇಲೆ ನಂಬಿಕೆ ಇತ್ತು ಅಭಿಮಾನ ಶ್ರೀಡಾ ಮಾಲೀಕರ ಮೇಲೆ ಅದು ಕುಂಟೆ ಕೊಟ್ಟಿದ್ದಾರೆ ಇಲ್ಲಿವರೆಗೂ ತೊಂದರೆ ಇರಲಿಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡುವರೆಗೂ ಇರಲಿಲ್ಲ ಕಾರ್ಯಕ್ರಮಕ್ಕೆ ಅವರೇ ಕೊಟ್ಟಿದ್ರು ಅನುಮತಿ ಅವರ ಒಂದು ಲೆಕ್ಕ ಅನುಮತಿ ಅದ್ದೂರಿಯಾಗಾಯ್ತು ಆಮೇಲೆ ಯಾವ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮೈಸೂರ ಸ್ಮಾರಕ ಆಯ್ತು ಅವರ ಇನ್ನೊಂದು ಮುಖ ಅವಿಮಾನ್ ಪೂಜಾ ಮಾಲೀಕರ ಇನ್ನೊಂದು ಮುಖ ಅನಾವರಣಗೊಳತ್ತೆ ಅನಾವರಣಗೊಳತ್ತೆ ಇನ್ನೊಂದು ಮುಖ ಎರಡು ಎಕರೆ ಜಾಗ ಕೊಟ್ಟು ಅನ್ಯಾಯ ಮಾಡಿದ್ರು ಸ್ಮಾರಕ ಮಾಡಕ್ಕೆ ತುಂಬಾ ತೊಂದರೆ ಕೊಟ್ಟು ಹತ್ ಕುಂಟೆ ದಾನವಾಗಿ ಬರ್ಕೊಟ್ಟು ಪೂಜೆ ಮಾಡ್ಕೊಂಡು ಎಲ್ಲ ಮಾಡಿಕೊಂಡು ಈಗ ಯಾವಾಗ ಮೈಸೂರಲ್ಲಿ ಸ್ಮಾರಕ ಉದ್ಘಾಟನೆ ಆಯ್ತು ಇವರ ಇನ್ನೊಂದು ಮುಖ ಅನಾವರಣಗೊಳ್ಳುತ್ತೆ ನನ್ನ ಮೇಲೆ ತಿರುಗಿ ಬೀಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಾನು ಅವಾಗ ಇನ್ನೂ ಕೇಸ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸ್ಟಾರ್ಟಿಂಗ್ ಜನವರಿ ಫೆಬ್ರವರಿನಲ್ಲಿ ಕೇಳ್ತೀನಿ ಅವ್ರನ್ನ ಇದೇ ಅಭಿಮಾನ ಸ್ಟುಡಿಯೋ ಮಾಲೀಕ ಕಾರ್ತಿಕ್ ನಿಮ್ಮ ಟ್ರಸ್ಟ್ಗೆ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ ಅಂದ್ಬಿಟ್ಟು ಒಂದು ಇಪ್ಪತ್ತೈದು ಸಾವಿರ ನನ್ನ ಹತ್ರ ಕೇಳ್ತಾರೆ ನಾನು ಕೊಡ್ತೀನಿ ಕೊಡ್ತೀನಿ ಆಮೇಲೆ ಏನಿನ್ನೇನು ಕಾರ್ಯಕ್ರಮ ಬರ್ಬೇಕು ಬರಬೇಕು ಕೋರ್ಟ್ಗೆ ಇವರು ಏನು ಹತ್ತು ಕುಂಟೆ ಬಗ್ಗೆ ಏನು ಹೇಳಲ್ಲ ನಾನು ಕೇಳ್ತೇನೆ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ ನಿಮ್ಗೆ ಯಾಕೆ ಅಂತಾರೆ ಸರಿ ಆಯಿತು ಇದು ಏನಿದು ಆಮೇಲೆ ನಾನು ಕೋರ್ಟ್ಗೆ ಹೋಗ್ತೀನಿ ಕೋರ್ಟ್ ಹಿಡಿತಾ ಅಂತ ನಾನು ನಮ್ಮ ಟ್ರಸ್ಟ್ ಸಂಘಟನೆಯಿಂದ ನಾವು ಇಟ್ನೀಡಾಕ್ತೀನಿ ಹತ್ತು ಕುಂಟೆ ದಾಖಲೆಗಳ ಹಿಂಗೆ ಹಿಂಗಿದೆ ಅಂತ ಅನಿವಾರ್ಯವಾಗಿ ಕೋರ್ಟು ಇರುತ್ತೆ ಕೋರ್ಟ್ ಏನು ಹೇಳುತ್ತೆ ಇಪ್ಪತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೈಕೋರ್ಟ್ ಆದೇಶ ಮಾಡಿ ಆರ್ಡರ್ ಮಾಡುತ್ತೆ ಏನು ಸರ್ಕಾರ ಹೊಸ ಅವ್ರ ಜಾಗ ವಾಪಸ್ ವಾಪಸ್ ಅವ್ರು ಕೊಡುವಂಗೆ ಹತ್ತು ಕುಂಟೆ ಜಾಗ ಏನಿದೆ ಇದು ಇದು ಎರಡು ಎಕರೆ ಕೇಸ್ ಇದಾಗಿರೋದ್ರಿಂದ ನಾವು ಇದನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ ನೀವು ಹತ್ತು ಕುಂಟೆ ಜಾಗದಲ್ಲಿ ನೀವು ಸರ್ಕಾರ ಮತ್ತೆ ನಿಮ್ಮ ಪ್ರಾಧಿಕಾರ ಸ್ಟುಡಿಯೋ ಮಾಲೀಕರ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಒಂದು ಹೈಕೋರ್ಟ್ ಆದೇಶ ಏನಿದೆ ಫೋರ್ ಪಾಯಿಂಟ್ ಜೀರೋ ಫೋರ್ ತೋರಿಸಿ ಬಿಡುತ್ತೆ ಇದನ್ನ ಅಭಿಮಾನ ಸ್ಟುಡಿಯೋ ಮಾಲೀಕರು ಎಲ್ಲೂ ತೋರಿಸಲ್ಲ ಇಲ್ಲೇ ಇದೆ ನೋಡಿ ಹತ್ಕೊಂಡೆ ಮೆನ್ಷನ್ ಮಾಡಿದ್ದೆ ಹೈಕೋರ್ಟ್ ನೀವು ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ನಾವಿಲ್ಲಿ ಬಗೆರ್ಸಕ್ ಆಗಲ್ಲ ಅಂತ ಇದನ್ನೆಲ್ಲೂ ನಾನು ಪಿ ಎಲ್ ಹಾಕಿದ್ದ ಹಾಕೊಂಡಿದ್ವಿ ನಾವು ಪಿ ಐ ಎಲ್ ಹಾಕಿದ್ದೇನು ಆದ್ಮೇಲೆ ಪಿ ಐ ಎಲ್ ಹಾಕಿದ್ವಿ ನಾವು ರಿಟ್ ಹಾಕಬೇಕು ರಿಟ್ ಪಿಟಿಷನ್ ಹಾಕ್ಬೇಕಾಯ್ತು ನಾವು ಪಿ ಐ ಎಲ್ ಹಾಕಿದ್ವಿ ಸಾರ್ವಜನಿಕ ಆಯುಧ ಶಕ್ತಿ ಹಾಕಿದ್ವಿ ಅದೇ ನಮ್ಗೆ ಪ್ರಾಬ್ಲಮ್ ಆಯಿತು ಹೈಕೋರ್ಟ್ ಏನು ಹೇಳ್ತು ನಾವು ಸಾರ್ವಜನಿಕ ಹಿತಾಸಕ್ತಿ ಮತ್ತೆ ಈ ಈ ನಾವು ನಮಗೆ ಬರೋದಿಲ್ಲ ನೀವು ಪ್ರಾಧಿಕಾರ ಸೇಮ್ ಏನು ಫೋರ್ ಫೈವ್ ಜೀರೋ ಫೋರ್ ಟು ಏನು ಹೈಕೋರ್ಟ್ ಆರ್ಡರ್ ಮಾಡಿತ್ತು ಸೇಮ್ ಇದೇ ಪಿ ಎಲ್ ಆಗ್ತಾ ಅದೇ ಹೇಳ್ತಾರೆ ಅವರು ನಮ್ಗೆ ಬರೋಲ್ಲ ನೀವು ಏನಿದು ಸರ್ಕಾರ ಬಗೆಹರಿಸ್ಕೊಳ್ಳಿ ಅಂತ ಸೇಮ್ ಅವರು ಅದನ್ನೇ ನಮ್ಮ ಅರ್ಜಿ ವಜಾ ಮಾಡ್ತಾರೆ ನಾವು ಇಷ್ಟ ಆಗಿರತ್ತೆ ಆಮೇಲೆ ಕಾರ್ಯಕ್ರಮಗಳು ಕೂಡ ತೊಂದರೆ ಕೊಡ್ತಾರೆ ಡಿ ಸಿ ನಮ್ಗೆ ಪರ್ಮಿಷನ್ ಕೊಡ್ತಾರೆ ನಾವು ಕಾರ್ಯಕ್ರಮ ಮಾಡ್ಕೊಂಡ್ಬರ್ತಾ ಇರ್ತೀವಿ ನಾವು ಅವ್ರ ಬಗ್ಗೆ ಅಭಿಮಾನಿಗಳ ಮಾಹಿತಿ ಬಗ್ಗೆ ತುಂಬಾ ಗೌರವ ಇಟ್ಕೊಂಡಿದ್ದೆ ಅವರು ಯಾವಾಗ ಎತ್ತು ಕುಂಟೆ ಏನಾದ್ರು ಮರೆಯ ಮಚ್ಬೇಕು ಅಂದ್ಬಿಟ್ಟು ನನ್ನ ವಿರುದ್ಧ ಒಂದು ಅವರು ತೊಂದರೆ ಕೊಡಕ್ಕೆ ಕಾಟ್ ಮಾಡ್ತಾರೆ ನನಗೆ ಎಪ್ಪತ್ನಾಲ್ಕನೇ ಜನ್ಮದಿನಸಲು ಇಂಜೆಕ್ಷನ್ ಆಡ್ರ್ ತಗೊಂಡ್ಬಂದಿರ್ತಾರೆ ಬಟ್ ಇಂಜೆಕ್ಷನ್ ಆರ್ಡರ್ ನಮ್ಗೆ ತಲುಪಿರಲ್ಲ ಅದು ನಾನು ಪೂಜೆ ಮಾಡ್ತೀನಿ ಈ ಡಿಸೆಂಬರ್ ಮೂವತ್ತೆರಡು ಸಾವಿರದ ಇಪ್ಪತ್ನಾಲ್ಕು ನನ್ನ ಮೇಲೆ ಇಂಜೆಕ್ಷನ್ ಆರ್ಡರ್ ತಂದಿದ್ದಿರಲ್ಲ ಅದು ನಮಗೆ ಸಿಟಿ ಸಿವಿಲ್ ಕೋರ್ಟು ಸಿ ಸಿ ಟ್ವೆಲ್ರಲ್ಲಿ ಸಿಕ್ಸ್ ಸಿಕ್ಸ್ ಫೈವ್ ಡಬಲ್ ಫೋರ್ ಏನು ಕೇಸಿನಲ್ಲಿ ನಾವು ದಾಖಲೆ ಒದಗಿಸ್ತೀವಿ ನಾವು ಕ ನಮ್ಮ ಕಳ್ಳತನ ಆರೋಪ ಮಾಡಿರ್ತಾರೆ ಹತ್ತೆ ಕಿರೋದು ಅಕ್ರಮ ಭೂಕಬಳಿಕೆ ಮಾಡಿರ್ತಾರೆ ನಾವು ಅದ್ ಮಾಡಿ ಇದು ಮಾಡಿದಿವಿ ಅಂತ ಐ ವಿಲ್ ಪ್ರೂಫ್ ನಾನು ಆಲ್ ದಿ ರೆಕಾರ್ಡ್ ಕಾಲ್ ರೆಕಾರ್ಡ್ ನಾನು ಕೋರ್ಟ್ ಸಬ್ಮಿಟ್ ಮಾಡ್ತೀನಿ ಕೋರ್ಟ್ ಸವಿಸ್ತರವಾಗಿ ಗಮನಿಸಿ ಆ ಇಂಜೆಕ್ಷನ್ ಕ್ಯಾನ್ಸಲ್ ಮಾಡುತ್ತೆ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೇಮ್ ಮ್ಯಾಜಿಟೀಸ್ ಇಟ್ ಇದು ಸಿಟಿ ಸಿವಿಲ್ ಕೋರ್ಟ್ ಏನಾಗುತ್ತೆ ಈ ಹತ್ತು ಕುಂಟೆ ಜಾಗದ ಅವರು ಇವರು ಸಮಗ್ರವಾಗಿ ಹೇಳ್ತಾರೆ ನೀವೇ ಬರ್ದು ಕೊಟ್ಟಿದ್ದೀರಾ ಪೂಜೆ ಮಾಡೋದಕ್ಕೆ ಇವರ ದಬ್ಬಾಳಿಕೆ ಮುಂದುವರಿದಂತೆ ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಮ್ಗೆ ತೊಂದರೆ ಕೊಡ್ತಾರೆ ಅಲ್ಲೇ ನಿಂದನೆ ಮತ್ತೆ ಇದು ಏನೋ ಕಾರ್ಯಕ್ರಮ ಗಟ್ಟಿಪಡಿಸುವುದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಬಿಎಸ್ ಮನ್ ಪುಣ್ಯಭೂಮಿ ಟ್ರಸ್ಟ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪೆಂಡಾ ಲೋಕ ಬ್ಯಾರಿಕೇಡ್ ಪೊಲೀಸ್ ಇಲಾಖೆ ಏನಂತ ಎಲ್ಲ ಕೇಳಿದ್ವಿ ನಾವು ಬಿಬಿಎಂಪಿ ಪರ್ಮಿಷನ್ ತಗೊಂಡಿದಿವಿ ಬಿಬಿಎಂಪಿ ಜಾಗದಲ್ಲಿ ಹಾಕಿರೋದು ಇವರ ಕರ್ಮಕಾಂಡ ತುಂಬಾ ದೊಡ್ಡದಾದಾಗ ನಾನು ಏನ್ ಮಾಡ್ತೀನಿ ಇವಾಗ ಅಭಿಮಾನ ಸ್ಟುಡಿಯೋ ಮಾಲೀಕರ ದೌರ್ಜನ್ಯದ ವಿರುದ್ಧ ನಾನು ಮುಖ್ಯಮಂತ್ರಿಗಳಿಗೆ ಈ ಎಕರೆ ಜಾಗ ಏನ್ ಮಾರ್ಕೊಂಡಿದ್ದಾರೆ ನೀವು ಇಲ್ಲಿವರೆಗೂ ನಾನು ಒಂದು ಹತ್ತು ಮನವಿ ಕೊಟ್ಟಿದ್ದೀನಿ ಎರಡ್ ಸಾವಿರದ ಇಪ್ಪತ್ತ ಮೂರರಿಂದ ಕೋರ್ಟ್ ಇನ್ನು ಕೇಸ್ ಇತ್ತು ಹತ್ಕೊಂಡೆ ಜಾಗ ನಮಗೆ ನೀವು ಸರ್ಕಾರ ಏನು ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ತುಮ್ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಆಗುತ್ತೆ ನಮ್ಗೆ ಹತ್ತು ಕುಂಟೆ ಸಾಲ್ವ್ ಮಾಡಿಕೊಂಡು ಎರಡು ಎಕರೆ ಜಾಗ ಕೊಡಿ ಅಂತ ಹೇಳ್ತೀವಿ ಆದರೆ ಸರ್ಕಾರ ಯಾವುದು ನಮ್ಮ ಗಮನಕ್ಕೆ ಅಧಿಕಾರಿಗಳು ತಗೊಳೋದಿಲ್ಲ ಕೋರ್ಟಿಗೆ ಒಂದು ಸೂಕ್ಷ್ಮವಾಗಿ ತಿಳಿಸಲ್ಲ ಅಧಿಕಾರಿಗಳು ಹಾಗಾಗಿ ನಮ್ಮ ಟ್ರಸ್ಟ್ ವಕೀಲರು ಏನಿದ್ರು ಕೆ ಎಸ್ ಅರುಣ್ ಹೈಕೋರ್ಟ್ ವಕೀಲರು ವಾದ ಮಾಡಿ ನಮಗೆ ಹತ್ತು ಕುಂಟೆ ಹದಿನಾಲ್ ಉಲ್ಲೇಖ ಮಾಡುವಂಗೆ ಮಾಡ್ತಾರೆ ಅದಂಗೆ ನಡ್ಕೊಂಬಂದಿರುತ್ತೆ ನೋಡಿ ನಾನು ಇವತ್ತು ಮುಖ್ಯಮಂತ್ರಿಗಳಿಗೆ ಆಯುಕ್ತರಿಗೆ ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ಗೆ ಸರ್ಕಾರದ ಅಧೀನ ಕಾರ್ಯದರ್ಶಿಯವರಿಗೆ ಎಲ್ರಿಗೂ ನಾವು ಏನು ಈ ದಾಖಲೆ ಗೌರ್ಮೆಂಟ್ ದಾಖಲೆನ ಸೇರಿಸಿ ಅವರಿಗೆ ಕೊಟ್ಟಿದ್ದೀನಿ ಹೋಗಿ ನೀವು ಸ್ಥಳಕ್ಕೆ ತನಿಖೆ ಮಾಡಿ ಬಾಲಣ್ಣವ್ರು ಕಟ್ಟಿದ್ದ ಕಟ್ಟಡ ಹಂಗೆ ಇದೆ ಒಂದು ಪೇಂಟಿಂಗ್ ವ್ಯವಸ್ಥೆ ಇಲ್ಲ ಸುತ್ತಮುತ್ತ ಅಕ್ರಮವಾಗಿ ಬಾರ್ಗೆ ಕೊಟ್ಟು ಬಾರಿಗೆ ಕೊಟ್ಕೊಂಡು ಅಲ್ಲಿ ವ್ಯವಹಾರ ನಡೀತಾ ಇದೆ ಸರಿಯಾದ ಶೂಟಿಂಗ್ ವ್ಯವಸ್ಥೆ ಇಲ್ಲ ಕಾಂಪೌಂಡ್ ವ್ಯವಸ್ಥೆ ಇಲ್ಲ ಕಾಂಪೌಂಡ್ ನೀವು ಹೋಗಿ ಹೋಗಿ ಸರ್ವೆ ಮಾಡಿ ಬೇಕಾದ್ರೆ ನೀವು ಸುತ್ತಮುತ್ತ ಕಾಂಪೌಂಡೇ ಇಲ್ಲ ಬಾಲಣ್ಣವ್ರು ಕಟ್ಟದೆಲ್ಲ ಉಂಟೋಗೈತೆ ಅದಕ್ಕೆ ತಗಡಿ ಪೀಸ್ ಹಾಕೊಂಡಿದ್ದಾರೆ ತಗಡಿ ಪೀಸು ರೀ ತಗಡಿ ಪೀಸು ಆ ಗೇಟ್ ಅಲ್ಲಿ ಸರ್ಕಾರ ಹಾಕಿರೋದು ಇವ್ರಿ ಇವ್ರ ಯೋಗ್ಯತೆಗೆ ನನ್ ಕೇರೆ ಮಾಡಲ್ಲ ನನ್ನ ಮೇಲೆ ಇವ್ರಿಗೆ ಸುಳ್ಳು ಸುಳ್ಳು ಕೇಸ್ ಹಾಕಿ ನನ್ ಮೇಲೆ ಸುಳ್ಳು ಅಪವಾದ ಮಾಡಿದ್ಮೇಲೆ ನಾನು ಇವ್ರನ್ನ ಸುಮ್ನೆ ಬಿಡೋ ಮಾತೇ ಇಲ್ಲ ಜಗ್ಗ ಮಾತೇ ಇಲ್ಲ ನಾನು ಅದಕ್ಕೆ ಇವತ್ತು ಸರ್ಕಾರ ನೀವು ಹೊಸ ಪಡಿಸ್ಕತ್ತಿರ ತಿನಿಖೆಗೊಳ್ಪಡಿಸಿ ಅಂತ ನಾನು ಇವತ್ತು ಸರ್ಕಾರಕ್ಕೆ ಹೋಗಿ ತಿನಿಖೆ ಮಾಡ್ಲಿ ಹೋಗಿ ಅಧಿಕಾರಿಗಳ ಮೇ ಕತ್ತಿಸ್ಲಿ ಸೀಟ್ಗಳು ಹಂಗಂಗೆ ಹಂಗಂಗೆ ಉದುರುತ್ತ ಕೆಳಕ್ಕೆ ಎಲ್ಲ ಗಮ್ಮ ಕಣಿಸಿದ್ದಾರೆ ಎಲ್ಲ ಒಂದು ನಾಲ್ಕು ಕೋಣೆ ಕಟ್ಕೊಂಡಿದ್ದಾರೆ ಅವ್ರ ಭೂಮಿಗೆ ಮನೆ ಕೇಳಕ್ ಅಷ್ಟೇ ಏನು ಅಭಿವೃದ್ಧಿ ಪಡಿಸಿಲ್ಲ ಹೋಗ್ ಸುತ್ತ ಸರ್ಕಾರ ಸರ್ವೆ ಮಾಡ್ಲಿ ಈಗ ನಾಚಿಕೆ ಸರ್ಕಾರಕ್ಕೆ ನಿಮಗೆ ಯೋಗ್ಯತೆ ಇದ್ರೆ ಒಂದು ನಾಚಿಕೆ ಮಾನ ಅಧಿಕಾರಿಗಳು ನಾನು ಕೊಟ್ಟಿರೋ ಮನವಿಗೆ ನೀವು ತನಿಖೆ ಮಾಡಲೇಬೇಕು ಇಲ್ಲ ಅಂದರೆ ನಿಮ್ಮಗಳ ವಿರುದ್ಧ ನಾನು ಕೋರ್ಟ್ನಲ್ಲೇ ನಾನು ಉತ್ತರ ಕೊಡ್ತೀನಿ ಹೇಳಿಮಾನ ಮಾಲೀಕರಿಗೆ ಸರ್ಕಾರಿ ಅಧಿಕಾರಿಗಳಿಗೆ ಅಂತ ಹೇಳ್ತೀನಿ ಇದು ಸಂಬಂಧವಾಗಿ ನಾನು ಇನ್ನೂ ಒಂದು ತಿಂಗಳು ಇದರ ಬಗ್ಗೆ ಸರ್ಕಾರ ಏನ್ ಮಾಡುತ್ತೆ ತಿಳ್ಕೊಂಡು ನಾನು ಮುಂದಿನ ಬಗ್ಗೆ ನಮಗೆ ನ್ಯಾಯಾಲಯ ಇದೆ ಯಾವುದೇ ಏನೇ ಇರಲಿ ನ್ಯಾಯಾಲಯ ಒಂದು ಇದೆ ನನ್ನ ದಾಖಲೆಗಳನ್ನ ತೋರಿಸ್ತೀನಿ ಸರ್ಕಾರಿ ದಾಖಲೆಗಳನ್ನ ತೋರಿಸ್ತೀನಿ ನೀವು ಪ್ರೂವ್ ಈ ಮೂರು ಕೇಸ್ ಹಾಕಿದ್ರೆ ಸ್ಟುಡಿಯೋ ಮಾಲೀಕರು ನೀವು ಪ್ರೂವ್ ಮಾಡಿ ಇಲ್ಲಿವರೆಗೂ ಒಂದು ರೆಕಾರ್ಡ್ ನೀವು ಕೋರ್ಟ್ ಕೊಟ್ಟಿಲ್ಲ ಮಾಧ್ಯಮ ಮಾಧ್ಯಮದಲ್ಲಿ ಯಾಕೆ ಮಾತಾಡಬಾರ್ದು ಮಾಧ್ಯಮ ನಿಯಂತ್ರಿಸಕ್ಕೆ ನೀವ್ಯಾರು ನಾವು ಕಾರ್ಯಕ್ರಮ ಮಾಡ್ತೀವಿ ಹೋರಾಟ ಮಾಡ್ತೀವಿ ನಾವು ಮಾಧ್ಯಮಕ್ಕೆ ತಿಳಿಸ್ಬೇಕು ಸುಮ್ಮನೆ ಲಾಯರ್ ಅವ್ರೆ ಅನ್ಬಿಟ್ಟು ನೀವು ಕೇಸ್ ಐತಿ ಅನ್ಬಿಟ್ಟು ಕೇಸ್ ಫೈಲ್ ಮಾಡ್ಬಿಟ್ರೆ ಕೋರ್ಟ್ ಕೇಳಲ್ಲ ಸೊಮ್ಮೆ ಏನೋ ನನ್ನ ಜಗ್ಗಿಸಬಹುದು ಬಗ್ಗಿಸಬಹುದು ಬ್ರಿಟ್ ಯಾವುದೇ ಕಾರಣಕ್ಕೂ ನೀವು ಭಕ್ಷಕು ಆಗಲ್ಲ ತಕ್ಷಕು ಆಗಲ್ಲ ಆಯ್ತಾ ಒಂದು ಹೋರಾಟದ ಕಿಚ್ಚಿದೆ ಒಂದು ಅಭಿಮಾನ ಇದೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ ನನಗೂ ಒಂದು ಐದಾರು ಜನ ನನ್ನ ಬೆಂಗಲವಾಗಿ ನಿಂತಿದ್ದಾರೆ ಆರ್ಥಿಕವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನಾನು ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಇವತ್ತು ಸರ್ಕಾರ ನಾನು ಕೊಟ್ಟಿದ್ದೀನಿ ಹತ್ತಿ ಎಕರೆ ಅವ್ರು ಏನು ಮಾರ್ಕಂಡಿದ್ದಾರೆ ಹೊಸಪಡ್ಸ್ ನೀವೇ ಅಭಿವೃದ್ಧಿ ಮಾಡಿ ನೀವೇ ಅಭಿವೃದ್ಧಿ ಮಾಡಿ ನಮ್ಗೆ ಹತ್ತು ಕುಂಟೆ ಸಾಕು ಮಂಟಪ ಹಂಗೆ ಇರಲಿ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಇವ್ರಿಗೆ ಹತ್ತು ಹತ್ತು ಕುಂಟೆಗೂ ನಾನು ದುಡ್ಡು ಕೊಡಿಸ್ತೀನಿ ನಿಂತು ಹೇಳಿದೆ ಅದಕ್ಕೂ ಒಪ್ತಿಲ್ಲ ಏನು ಏನ್ ದೌರ್ಜನ್ಯ ದುರಹಂಕಾರ ಅಟ್ಟಹಾಸ ಯಾವ ತೊಂದರೆ ಇರಲಿಲ್ಲ ಈಗ ಇರೋದೇ ಒಂದೇ ಕುಡಿ ಬಾಲಣ್ಣನ ಮೊಮ್ಮಗ ಅಂತ ಒಂದು ಗಂಡು ಕುಡಿ ಅವನ ಕಾರ್ತಿಕ್ಕು ಅವನ ಆಟೋ ಪಟ ಜಾಸ್ತಿ ಆಗ್ಬಿಡೈತೆ ರೌಡಿ ಜಾಮು ಪೊಲೀಸ್ ಮಾಹಿರ್ ಮಾಡೋಲ್ಲ ಬಂದು ಕುಡ್ದುಬಿಟ್ಟು ಮಾತಾಡ್ತಾನೆ ನಾವು ಅಭಿಮಾನ ನಾವು ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ ನೀವು ಅಭಿಮಾನನ ನೀವು ದುರುಪಯೋಗ ಪಡಿಸ್ಕೊಂಡ್ರೆ ಅಭಿಮಾನಿಗಳನ್ನ ಮುಂದಿನ ದಿನಗಳಲ್ಲಿ ನೀವು ನೀವು ಕಲಾವಿದರ ಕುಟುಂಬನೇ ಫಸ್ಟು ಕಲಾವಿದರಿಗೆ ಅಭಿಮಾನಿಗಳಿಗೆ ಗೌರವ ಕೊಡೋ ಕಟ್ಕೊಳ್ಳಿ ಕಾರ್ತಿಕ್ ಅವರು ಇನ್ಮೇಲಾದ್ರೂ ಇದು ತಿಳ್ಕೊಂಡಿರ್ಬೋದು ಏನೂ ಇಲ್ಲ ಟೈಮ್ ಬಂದಾಗ ಎಲ್ಲರೂ ಬರ್ತಾರೆ ಅಭಿಮಾನಿಗಳಾಗಲಿ ಸಂಘಟನೆ ಲೀಡರ್ಗಳಾಗಲಿ ಈಗಲೇ ಕೇಳ್ತೀನಿ ಸರ್ಕಾರಕ್ಕೆ ಸರ್ ನಾನು ಕೊಟ್ಟಿದ್ದೀನಿ ಅಭಿಮಾನ ಸ್ಟುಡಿಯೋ ಸಂಪೂರ್ಣ ತನಿಖೆ ಮಾಡಬೇಕು ಅಧ್ಯಕ್ಷರ ಬಗ್ಗೆ ಕ್ರಮ ತಗೊಳ್ಬೇಕು ಹೇಳ್ತಿದ್ದೀನಿ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ಏನಿದೆ ಕಾನೂನು ಹೋರಾಟ ಇರ್ಬೋದು ಸರ್ಕಾರ ಮಟ್ಟದ ಹೋರಾಟ ಇರ್ಬೋದು ನಾವು ಮಾಡ್ತೀವಿ ಸರ್ ಧನ್ಯವಾದಗಳು ಸರ್